ಇಂದು ಸೆಪ್ಟೆಂಬರ್ 10ನೆಯ ತಾರೀಕು. Today is ours. ಈ ಪುಸ್ತಕದಲ್ಲಿರುವಂತಹ ಈ ಅಪೂರ್ವವಾದಂಥ ಒಂದು ಮಾರ್ಗದರ್ಶನದ ಬರಹ. ಶಿರೋನಾಮೆ Back up that wish. Back up that wish. Great souls have wills, feeble ones have only wishes, says an ancient Chinese proverb. Wishing alone makes an idle dreamer. Putting a backbone to the wish makes the doer. Wishes are like dreams. They take you somewhere. They take you nowhere unless you do something to make them come true. Psychologists tell us that three things are necessary for success: a wishbone, a backbone, and a funny bone. Wishes and dreams are as essential to human progress as ambition. Browning says, a man's reach should exceed his grasp, or what is the heaven for? <laughs> We must back the wish with a backbone to make it come true. Most of us who realize the need for wishbone and backbone fail to see the importance of having a funny bone. <laughs> Yet, it is sense of humor that can help us to overcome more obstacles than a dogged persistence. Before you set out in search of success, make sure you have all the three. APP in Pereira ಅಂತ ಒಬ್ಬರು ಮಹನೀಯರು ಅಂದ್ರೆ ಬರಹ, as a rule, the game of life is worth playing, but struggle is the prize. Wonderful. ನಾವು ನಮ್ಮ ಇಚ್ಛೆಯನ್ನು ಬೆಂಬಲಿಸುತ್ತಾ ಹೋಗಬೇಕು, ಇಚ್ಛೆಯನ್ನು ಬೆಂಬಲಿಸಬೇಕು. ಯಾವ್ಯಾವ ರೀತಿಯಿಂದ ಅನ್ನೋದನ್ನು ಈಗ ಒಂದು ಮಹಾನ್ ಈ ಬರಹದಲ್ಲಿ ಇರಿಸಿದ್ದಾರೆ. ಭಾಳ ದೊಡ್ಡ ಜನರ ಹತ್ರ ಸಂಕಲ್ಪಗಳಿರ್ತಾವೆ. ಸಂಕಲ್ಪಗಳು ಅವು ಆಗ್ತಾವೋ ಬಿಡ್ತಾವೋ ಗೊತ್ತಿಲ್ಲ. ಇನ್ನು ಸಾಮಾನ್ಯರಲ್ಲಿ ಇಚ್ಛೆಗಳಿರ್ತಾವೆ. ಇದು ಗಾದಿ ಮಾತು, ಚೈನಾ ದೇಶದ್ದು. ಇಚ್ಛಿಸುವುದು ಕೇವಲ ಇಚ್ಛಾ ಮಾಡೋದು ಹಗಲು ಕನಸುಗನಾಗುತ್ತಾನೆ. ಆದರೆ ಆ ಇಚ್ಛೆಗೆ ಒಂದು ಬಲ, ಒಂದು ಮೂಲ ಬಲ, ಬ್ಯಾಕ್ ಬೋನ್, ಮೂಲ ಬಲವನ್ನು ಒದಗಿಸುವುದು ಆ ಕ್ರಿಯಾಶಕ್ತಿಯಾಗಿ ಬಿಡ್ತದೆ. ಅದಕ್ಕೆ ಮೂಲಬಲ, ಬ್ಯಾಕ್ ಬೋನ್ ಒದಗಿಸುವುದು ಕ್ರಿಯಾಶಕ್ತಿಯಾಗಿ ಬಿಡ್ತದೆ. ಅದಕ್ಕೆ ಇಚ್ಛೆಗಳು ಕನಸಿನಂತಿವೆ, ಅವು ನಿಮ್ಮನ್ನು ಎಲ್ಲಿಯೂ ಕರೆದುಕೊಂಡು ಹೋಗಲಾರವು. ಆದರೆ ಇಚ್ಛೆಗಳು ನಿಜವಾಗಿ ಸಾಕಾರವಾಗಬೇಕಾದರೆ ಏನನ್ನಾದರೂ ಮಾಡಲೇಬೇಕು. ಆವಾಗ ಈ ಮನಃಶಾಸ್ತ್ರಜ್ಞರು ಎಂಟರ್ ಆಗ್ತಾರೆ, ಹೇಳ್ತಾರೆ ಮೂರು ವಸ್ತುಗಳು ಬೇಕು ಅಂತ. ಏನಪ್ಪ ಮೂರು ಸಾಮಗ್ರಿಗಳಂದ್ರೆ, ಒಂದು ಇಚ್ಛಾಬಲ, ಅದು ಇಚ್ಛಿಸಬೇಕಿದ್ರೆ ನಾವು ಬೇಕೇ ಬೇಕು, ಮಾಡಲೇಬೇಕು, ಆಗಲೇಬೇಕು ಅಂತ ಇಚ್ಛಾಬಲ. ಎರಡನೇದು ಬ್ಯಾಕ್ ಬೋನ್, that is ಮೂಲಬಲ, ಹೃದಯದ್ದು, ಬುದ್ಧಿದು, ಮೆದುಳಿಂದು, ಆಮೇಲೆ ಶಕ್ತಿದು ಎಲ್ಲ ಇದು ಮೂಲ ಬ್ಯಾಕ್ ಬೋನ್. ಕೊನೆಯದು ಮೂರನೇದು ಫನಿ ಬೋನ್, ಹಾಸ್ಯಬಲ. ನಾ ಇಲ್ಲಿ ಬೋನ್ ಇದರ ಅರ್ಥ ಬಲ ಅಂತ ತಗೊಂಡಿದ್ದೇನೆ, ಶಕ್ತಿ, ಶಕ್ತಿ, ಹಾಸ್ಯಶಕ್ತಿ, ಇಚ್ಛಾಶಕ್ತಿ ಹಾಗೂ ಮೂಲ ಶಕ್ತಿ ಅಂತ ಹೀಗೆ ಅರ್ಥದಲ್ಲಿ. ಈ ಇಚ್ಛೆಗಳು ಮತ್ತು ಕನಸುಗಳು ಮನುಷ್ಯನ ಒಂದು ಅಭಿವೃದ್ಧಿಗೆ ಭಾಳ ಅವನ ಜೀವನವನ್ನು ಎತ್ತರಕ್ಕೆ ಎತ್ತರಲಿಕ್ಕೆ ಭಾಳ ಅವಶ್ಯವಾಗಿರ್ತಾವೆ. ಆ ಗುರಿ ಏನಾರ ಹೊಂದಿದ್ರೆ, ನಾನು ಇದನ್ನು ಸಾಧಿಸಬೇಕು ಅಂತ ಹೊಂದಿದ್ರೆ ಅವು ಭಾಳ ಅವಶ್ಯ ಅಂತ ಹೇಳ್ತಾನೆ. ಈಗ ಮನುಷ್ಯ, ಈಗ ಬ್ರೌನಿಂಗ್, ರಾಬರ್ಟ್ ಬ್ರೌನಿಂಗಿನ ಒಂದು ಅದ್ಭುತವಾದಂಥ ಒಂದು ಏನು ಇಂಗ್ಲೀಷ್ನಲ್ಲಿ ಓದಿರೋದು ಹೇಳ್ತಾರೆ, ಮನುಷ್ಯ ತನಗೆ ಎಷ್ಟು ಸಾಧ್ಯದನೋ, ತನ್ನ ಹತೋಟಿಗೆ ಎಷ್ಟು ಸಾಧ್ಯದನೋ ಅದನ್ನು ಮೀರಿ ಸಾಧಿಸಲಿಕ್ಕೆ ಹೋಗಬೇಕು. ಸ್ವರ್ಗ ಯಾಕದ ರೀ? ಅದಕ್ಕದ ಸ್ವರ್ಗ ಅನ್ನುವಂಥ ಕಲ್ಪನೆ ಯಾಕದ ಅಂತಾನೆ ಮನುಷ್ಯ ತನ್ನ ಹತೋಟಿಗೆ ಮೀರಿ, ತನ್ನ ಸಾಮರ್ಥ್ಯಕ್ಕೆ ಮೀರಿ ಸಾಧಿಸಲಿಕ್ಕೆ ಸಾಗಬೇಕು. ನಾವು ನಮ್ಮ ಇಚ್ಛೆಯನ್ನು ಮೂಲ ಬಲದಿಂದ ಸದೃಢಗೊಳಿಸಬೇಕು. ಅದನ್ನು ನಿಜವಾಗಿ ಪಡೆಯಲು ನಾವು ಅನೇಕರು ನಮಗೆ ಇಚ್ಛಾಬಲ ಹಾಗೂ ಅವಶ್ಯಕತೆಯ ಆ ಮೂಲ ಬಲವನ್ನು ನಾವು ತಿಳಿದಿರಬೇಕು, ಚಂದಾಗಿ ಅರ್ಥ ಮಾಡಿಕೊಂಡಿರಬೇಕು. ಇದರ ಜೊತೆಗೆ ಹಾಸ್ಯ ಬಲವನ್ನು ನಾವು ಇಟ್ಕೊಂಡಿರಬೇಕು ಅಂತ ಹೇಳ್ತಾರೆ ಅವರು. ಈಗ ಎಷ್ಟೋ ಜನರೊಳಗೆ ಈ ಹಾಸ್ಯ ಮನೋಭಾವ ಇರುವುದೇ ಇಲ್ಲ. ಆದರೆ ಹಾಸ್ಯ ಮನೋಭಾವ, ನನಗಿದರಿಂದ ಮಾಡಲಿಕ್ಕಾಗಲಿಲ್ಲ, ಹೋಗಲಿ ಬಿಡತ್ಲಾಗ, ಮತ್ತೊಮ್ಮೆ ಪ್ರಯತ್ನ ಮಾಡೋಣ ಅಂತ ನಕ್ಕೋತ ನಕ್ಕೋತ ಹೇಳಿಬಿಡಬೇಕು. ಆವಾಗ ಇದು ಅದಕ್ಕೆ ಸಲುವಾಗಿ ಹಠಮಾರಿತನದಿಂದ ಒಂದು ಅದು ಸಿಕ್ಕಾಪಟ್ಟೆ ಅದಕ್ಕೆ ಅಂಟಿಕೊಂಡು ಬೀಳಬಾರ್ದು. ಹಾಸ್ಯ ಪ್ರಯತ್ನ, ಹಾಸ್ಯ ಭಾವದಿಂದ ಅದು ಆಗಲಿಲ್ಲ ಆಗಲಿಲ್ಲ ಅಂಥೇಳಿ ಮತ್ತೆ ಪ್ರಯತ್ನ ಮಾಡಬೇಕು. ಈ ಮೂರು ಬೇಕು. ಈ ಮೂರು ಅವಶ್ಯಕತೆ. ಯಾವುದೋ ಇಚ್ಛಾಬಲ, ಮೂಲಬಲ ಅಂದರೆ ಶಕ್ತಿಯ ಬಲ, ಆಮೇಲೆ ಹಾಸ್ಯ ಬಲ, ಮೂರೂ ಅವ ಅಂತನ್ನು ಖಾತ್ರಿ ಮಾಡಿಕೊಂಡು ನೀವು ಮುಂದುವರಿಬೇಕು. ಆ ರಾಬರ್ಟ್ ಬ್ರೌನಿಂಗ್ ಅಂತ ಹೇಳಿದ್ನಲ್ಲ, ಆತ 19ನೇ ಶತಮಾನದ ಕವಿ ಮತ್ತು ನಾಟಕಕಾರ, ಅದ್ಭುತವಾದಂಥ ಮನುಷ್ಯ. ಇನ್ನು ಕೆಳಗಡೆ ಅಂಡ್ರ ಬರಹ ಇದೆ. As a rule, the game of life is worth playing, but the struggle is the prize. ಇದನ್ನು WR ಇಂಗೇನ್ ಅನ್ನುವಂಥ ಮಹನೀಯರು ಹೇಳ್ಯಾರ. ಜೀವನದ ಆಟ ನಾವು ಆಡಲಿಕ್ಕೆ ಬೇಕಾಗ್ತದೆ. ಸುಮ್ಮನೆ ಕೂಡ್ಲಿಕ್ಕೆ ಆಗ್ತನ್ರಿ? ಆಗೋದಿಲ್ಲ. ಆಡಲಿಕ್ಕೆ ಆಗಬೇಕು. ಇದೇ ಒಂದು ಯೋಗ್ಯವಾದ ನಿಯಮ. ಆ ನಿಯಮದ ಅದು ನಾವು ಆಡೇ ಆಡಬೇಕು, ನಮ್ಮನ್ನು ಬಿಡೋದಿಲ್ಲ, ಆಡಿಸ್ತೇ ಆಡಿಸ್ತದೆ. ಇದಕ್ಕಾಗಿ ನೀವು ಪಡೆಯುವ ಪ್ರಶಸ್ತಿ ಏನಪ್ಪ ಅಂದ್ರೆ ನಿಮ್ಮ ಶ್ರಮ ಮತ್ತು ನಿಮ್ಮ ಹೋರಾಟ. ಇದೇ ನಿಮ್ಮದು ಹೋರಾಟ ಅಥವಾ ಶ್ರಮವನ್ನು ನೀವು ಮಾಡಿ ಅದನ್ನು, ಆ ಆಟವನ್ನು, ಜೀವನದ ಆಟವನ್ನು ಆಡಬೇಕು. ಈತ WR ಇಂಗೆ ಅನ್ನುವ ಮಹನೀಯ 19ನೇ ಶತಮಾನದ ಇಂಗ್ಲೆಂಡ್ ಬರಹಗಾರ, ಧಾರ್ಮಿಕ ಉಪದೇಶಕಾರ ಅನ್ನುವಂಥ ಮಾತನ್ನು ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.